नहीं सर, जब हम पियेंगे तो तभी पता चलेगा ना.
चैनल क्या है नाम?
soyal vlogs करके.
ಇವತ್ತು ನಮ್ದು ಫಸ್ಟ್ ಜರ್ನಿ ಆಫ್ ಕಾಲೇಜ್ ಐತಿ.
ಹಾಂ, ಕೈ ಮುರಿದತ್ ಮುತ್ತಂದು. ಯಪ್ಪೋ, ತೆಗೀರಲ್ಲ, ನಿಮಗೆ ಗೊತ್ತಾ? ಇಟ್ಟು ಮ್ಯಾಗಿಗೆ 50 ರೂಪಾಯಿ. ನಮಸ್ಕಾರ ಸಾವುಕಾರ ಮಂದಿಗೆ, ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ ನಮ್ಮ ಮತ್ತೊಂದು ವಿಡಿಯೋಗೆ. ಇವತ್ತು ನಾವೆಲ್ಲರೂ ಎಲ್ಲಿ ಹೊಂಟೇವು ಅಂದ್ರೆ almatti ಹೊಂಟೇವು. ಈಗ ಟ್ರೈನ್ದಾಗ ಕೂತೇವು ನಾವು. ತೋರ್ಸ ಈಗ ನಮ್ಮ intelligent boy and lover boy ನಾವು ಮತ್ತು ನಮ್ಮ ನಾಗು ಬಾಯ್ ಅವರೇ ಎಲ್ಲ ಟಿಕೆಟ್ ಅದು ತಗೊಂಡೆವು. ಈಗ ಟ್ರೈನ್ದಾಗ ಕೂತೇವು. ಇನ್ನ ಟ್ರೈನಿಗೆ ನಿಂತೈತಿ. ಇವ ವಿಡಿಯೋ ಮಾಡ್ಬೋಣ ಅಂತ. ನಾಗು ಬಾಯ್ ಏನಂತ್ರಿ?
ಇದು ಇವತ್ತು ನಮ್ದು ಫಸ್ಟ್ ಜರ್ನಿ ಆಫ್ ಕಾಲೇಜ್ ಐತಿ.
ಕಾಲೇಜಾ? ಕಾಲೇಜ್ ಬಿಡ್ರಿ ಬಿಡ್ರಿ, ಇನ್ನ ಕಾಲೇಜ್ ಬಿಡ್ರಿ. ಹಾಂ ಹಾಂ, ಎಷ್ಟು ಮಂದಿ ಫ್ರೆಂಡ್ಸ?
College friends of journey of Almatti. Friends 1 2 3 4.
Lover ಬಾಯ್ ಏನು ಹೇಳ್ತೀರಿ?
ಏ ಏನು ಹೇಳೋದಿಲ್ರಿ.
ಯಾಕೆ?
ಫಸ್ಟ್ ಟೈಮ್ ಟ್ರೈನ್ ಯಾಕಂದ್ರ ಆದೇವಿ.
ಫಸ್ಟ್ ಟೈಮ್ ನೀನು
ಹಾ,
First time ಹೊಂಟಿದೆ.
first ಟೈಮಾ?
ಎಸ್.
ಈ ಸೆಕೆಂಡ್ ಟೈಮ್ ಇನ್ನ 2 ದಿನಾನು ಹೋಗಿಲ್ಲ, ಸೆಕೆಂಡ್ ಟೈಮ್ ಮತ್ತೆ ಕುಂದ್ರತಾನ.
ಸೆಕೆಂಡ್ ಟೈಮ್.
ಗೈಸ್, ಈಗ ಬಂದೇವು ನಾವು ಕೊಡಿ ಸ್ಟೇಷನ್ದಾಗ ಅದೇವು. ಈಗ ಟೈಮ್ ಪಾಸ್ ಆಗವಲ್ತ ಅಂತೇಳಿ ಲೂಡೋ ಹಚ್ಚೇವು. ಲೂಡೋ ನಾನು ಎಲ್ಲ ಕಾಳು ಒಳಗೆ ಇವಾಗ ನಂದು ಫಸ್ಟ್ ನಂಬರ್ ಹೊಂಟ ಟ್ರೈನ್ ಮತ್ತೆ ಹೊಂಟು. ಕ್ಯಾ ಲೇ ರೇ ಬೇ? 10 ರೂಪಾಯಿದಾಗ ಅರ್ಧ ಲೀಟರ್ ನೀರಿನ ಬಾಟ್ಲಿ ಬರ್ತಾವ್ರಿ. ಶೇಂಗದಾಣೆ.
ಗೈಸ್ ಫೈನಲಿ ಆಲಮಟ್ಟಿಗೆ ಬಂದೆವು. ಅಲ್ಲೇ ಐತೆ ಬೋರ್ಡ್ ಆಲಮಟ್ಟಿದು ನೋಡ್ರಿ ಹ್ಯಾಂಗ್ ಓಡಾಡತ್ತಾರ. ಗೈಸ್ ಈಗ ಈ ಕಡೆ ಹೊಂಟಿದೆವು. ಈಗ ಹೊಳ್ಳಿ ಹೋಗೋದು ಟ್ರೈನ್ ಕೇಳಿ ಬರಕ್ಕೆ ಹೊಂಟೇವು ಅಲ್ಲಿ. ಯಾಕಂದ್ರೆ ಈಗ ಅಲ್ಲಿ ತಿರ್ಗಾಡಕ್ಕೆ ಹೋದ್ರೆ ಮತ್ತೆ ಇಲ್ಲಿ ಟ್ರೈನ್ ಯಾವಾಗ ಐತಿ ಯಾವಾಗಿಲ್ಲ ಅನ್ನೋದು ಕೇಳ್ಬೇಕಲ್ಲ. ಅದ ಈಗ ಟ್ರೈನ್ ಕೇಳಿ ಆಮೇಲೆ ಆ ಕಡೆ ಗಾರ್ಡನ್ಗೆ ಹೋಗೋದು.
ಊರಿಗೆ ಡೈರೆಕ್ಟ್ ಬಸ್ ಐತೆ.
ಏ ಇಲ್ಲ, 5 ರೂಪಾಯಿಲೆ ಮತ್ತೆ ಅಲ್ಲಿ ಇದಕ್ಕೆ ಬಾಗೇಡಿ ಸ್ಟೇಷನ್ಗೆ ಹೋಗೋದು, ಅಲ್ಲೇದ ಮತ್ತೆ ಆ ಕಡೆ ಹೋಗೋದು ಇವ್ರ ಊರಿಗೆ.
ಎಲ್ಲಿಲ್ಲ, ಬಸ್ಸಿಗೆ ಹೋಗೋದು ಈಗ, ಈ ಕಡೆ ಹೋಗಕ್ ಆಗಲ್ಲ.
ಏ ಬಸ್ಸಿಗೆ ಅಂದ್ರೆ ಭಾಳ ತುಟ್ಟಿ ಇರ್ತದೆ ಮತ್ತೆ. ಗೈಸ್ ಅಲ್ಲಿ ಟ್ರೈನ್ ಕೇಳಿ ಬಂದೆವು. ರಾತ್ರಿ 7-8ಕ್ಕೆ ಐತೆ ಅಂತ. ಈಗ ಇದಕ್ಕೆ ಹೋಗೋದು ಗಾರ್ಡನ್ಗೆ, ಪದ್ಮಶ್ರೀ ಗಾರ್ಡನ್ ಗಿರ್ಡನ್ ತಿರ್ಗಾಡಿ ರಾತ್ರಿ ಕಾರಂಜಿ ಅದು ನೋಡಿ ಈ ಲವರ್ ಬಾಯ್ ಊರಿಗೆ ಹೋಗ್ಬೇಕಂತ ಮಾಡತ್ತೇವು. ನೋಡು ನಡ್ರಿ ಏನೇನಾಗ್ತೈತಿ. ಇಲ್ಲಿದೀಗ ನಡ್ಕೋತ ಹೋಗ್ಬೇಕು ಅಲ್ಲಿ ತನ. ಏನೋ 2 ಕಿಲೋಮೀಟ್ರ್ ತೋರ್ಸಾತೈತಿ ಗೂಗಲ್ ಮ್ಯಾಪ್ನಾಗ. ಗೂಗಲ್ ಮ್ಯಾಪ್ ನೋಡ್ಕೋತ ಹೊಂಟೇವು. ಅದು ಒಮ್ಮೊಮ್ಮೆ ಗೂಗಲ್ ಮ್ಯಾಪ್ ಹಾದಿ ತಪ್ಪಿಸ್ತೈತಿ, ಆದರೂ ಹೊಂಟೇವು. ನಡ್ರಿ ಹೋಗುಣಂತ. ಏನೇನು ಆತೈತಿ ಎಲ್ಲ ತೋರಿಸ್ತೀನಿ ವಿಡಿಯೋದಾಗ, ಎಂಡ್ ತನ ಇರ್ರಿ ಬರ್ರಿ. ಫೈನಲಿ ಗಾಯ್ಸ್ ಫೈನಲಿ ಬಂದೆವು. ಇಲ್ಲಿ ಗಾರ್ಡನ್ ಇದಾವೆ ಅಲ್ಲಿ.
ಇಲ್ಲ, ಎಂಟ್ರೆನ್ಸ್ ಇದು ಗಾರ್ಡನ್ ಇನ್ನ ಮುಂದದ.
ಇದಾವಲ್ಲೇ ಇದ ಗಾರ್ಡನ್.
ಏಯ್
ಆ 7 ಕೈ ಅದಾವಲ್ಲ ಅಲ್ಲೇ ಅದಿರ್ಬೇಕು. ಆ 7 ಮಂದಿ ನಿಂತಾರಲ್ಲ ಅಲ್ಲೇ ಇದಿರ್ಬೇಕು ಅದು. ಅಲ್ಲೇ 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 ಕ್ಯಾಬೆ ಟಿಕೆಟ. ಗೈಸ್ ಫೈನಲಿ ಬಂದೆವು ನೋಡ್ರಲ್ಲಿ. ಸಾಕಾಯ್ತಪ್ಪ ಅಲ್ಲಿ ನಡ್ಕೋತ ಬರ್ಬೇಕಂದ್ರೆ. ಕ್ಯಾಮರಾ ಟಿಕೆಟ್ ಬಿ ಎ ಪರ್ ಪರ್ಸನ್ 20 ರೂಪಾಯಿ ಆಯ್ತು ನೋಡಿ ಟಿಕೆಟ್.
ಬೇಸ.
ನೋಡ್ಕೋರಿ ನೋಡ್ಕೋರಿ. ಹ್ಞೂ ಬರ್ರಿ, ನಾ ಒಳಗೆ ಹೋಗೋದು. ಬರ್ರಿ ಗಾಯ್ಸ್ ಒಳಗೆ ಹೋಗು ನೀನು. ಹಾಂ
ಕಿಡ್ನಾಪರ್ ನವೀನ
ನಾಲ್ಕು ಮಂದಿ.
ಏ
ಏಲೇ.
ಏ ಯಾಕೆ ಬೇ ಗಾಡಿ ಅಂದ್ರೆ? ಹಾಂ ನೈ ಗಾಡಿ. ಗೈಸ್ ಒಳಗಡೆ ಬಂದೆವು. ಭಾಳ ದಿನಗಳ ನಂತರ ಬಂದೆವು. ಯಾಕಂದ್ರೆ ನಾವು ಮೊದಲು ಯಾವಾಗ ಬಂದಿದ್ದೆ ಅಂದ್ರೆ ನಾ 4ನೇತೆ ಏನು 5ನೇತೆ ಇದ್ನಿ ಆವಾಗ ಬಂದಿದ್ನಿ. ಈಗ ನಾ ಎಷ್ಟು ವರ್ಷ ಆಯ್ತು, 4ನೇತೆ 7ನೇತೆ ಐತಿ ಅಂದ್ರೆ ಅವಾಗ ಬಂದಿನಂದ್ರೆ ಭಾಳ ಒಂದು 10-15 ವರ್ಷ ಆಗಿರ್ಬೇಕು. ಎಲ್ಲ ಹೊಸ ಹೊಸ ಕಾಣತೈತಿ, ಒಂದು ತಿಳಿಯವಲ್ತು. ಮೊದಲು ನೋಡೇವು ಎಲ್ಲ, ಆದ್ರೆ ಈಗ ಎಲ್ಲೆಲ್ಲ ಅದಾವ ಅನ್ನೋದು ಗೊತ್ತಾಗಲಾಗೈತಿ. ಗೈಸ್ ಮ್ಯಾಗಿಂದ ವ್ಯೂ ತೋರಿಸ್ತೀನಿ ಬರ್ರಿ. ಮ್ಯಾಗಿಂದ ಭಾರತ್ ನಕ್ಷ. ವಾ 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 ಗೈಸ್ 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 ಇಲ್ಲಿ ನೋಡ್ರಿ, ಏನ ಇದ್ರಾಗ ಏನ ಹಾಡತೈತಿ. ಹಾ, ಇದ್ರಾಗ ಆವಾಜ್ ಬರತೈತನ ಅದು. ಗೈಸ್ ಇಲ್ಲಿ ನೋಡ್ರಿ, ಒಳಗೆ ಪೂರಾ ಏನು ಕಾಡ್ ಕಾಡ್ ಇದ್ದಂಗೆ ಕಾಣತೈತಿ. ಕಾಡು ಏನೋ ಕಾಡ್ದಾಗ ಬಂದೇವೇನೋ ಅಂತ ಅನ್ಸಾತೈತಿ ಇಲ್ಲಿ ಒಳಗೆ. ಇಲ್ಲೇನು ಮಂಗೆ ಅದಾವಲ್ಲ, ಈಗ ಇಲ್ಲೊಂದು ಮಂಗೆ ಐತಿ, ಅಲ್ಲೊಂದು ಮಂಗೆ ಐತಿ, ಇಲ್ಲೊಂದು ದೊಡ್ಡ ಮಂಗೆ ಐತಿ.
गाइस ये देखो मंकी तो बहुत है, बट क्या करें, लेकिन आवाज
ಆದ್ರೆ ಇದ್ರದ್ದು ಏನದ ವಾಯ್ಸ್ ಬರತೈತ್ಲೆ ಅಕ್ಕ, ಇದು ಅದಾವಲ್ಲ ಅದ್ರಾಗಿಂದ ವಾಯ್ಸ್ ಬರತೈತಿ. ಇಲ್ಲಿ ಮಂಕಿ ಇದ್ದಂಗೆ ಫೀಲ್ ಆಗ್ಬೇಕಂತೇಳಿ ನೋಡ್ರಿ. ಈಗ ಈ ಸೈಡ್ ಗೋರಿಲಾಗಳದು ಆಗ ಇದ್ರಾಗಿಂದ ವಾಯ್ಸ್ ಬರತೈತಿ ನೋಡ್ರಿ. ನೋಡ್ರಿ ಇದ್ರಾಗ ವಾಯ್ಸ್ ಬರತೈತಿ. ಕೈ ಮುರಿದತ್ ಮುತ್ತಂದು. ಹಾಂ ಆಯ್ ನಮಸ್ಕಾರ ಆಯ್. ಯಪ್ಪೋ ಮನಿ ಫುಲ್ ಹಾಳಾಗೈತಿ.
ತೆಗೀರಲ್ಲ, ನಿಮಗೆ ಗೊತ್ತಾಗಲ್ಲ ಕಣ್ರಲ್ಲ. ಇಳೀರಲ್ಲ.
ನುಗ್ಸು ನುಗ್ಸು ನುಗ್ಸು, ಓಲೆ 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 ಓಲೆ.
ಬ್ಯಾಗ್ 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 ತೆಗಿತೀನಿ. ಬ್ಯಾಗ್ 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 ಹಿಡ್ಕೊರಿ, ಬ್ಯಾಗ್ ಹಿಡ್ಕೊರಿ.
ಏ ಸರಿ ಸೋಲೆ ಅವರಿಗೆ. ಏ ಬಚ್ಚೋ ಬಚ್ಚೋ ಸರ್ ಕೊಟ್ಟು ಆಪ ಸರ್ ಜರ.
ಏ ಖಾಲಿ.
ಹಾಂ ಓಲೆ. ಏ ತರಿಸೋಣ. ಇದು ಡೈನಾಸೋರ, ಅದು ಮೀನ.
ಆಚೆ ಕಡೆ ಮೀನಾ ಒಂದ್ ತಗೊಂಡಿ.
ಇದೇನಿದು? ಇದು ಏನಾಯ್ತಲ್ಲ ಅದು ಆಕ್ಟೋಪಸ್ ಲೇ. ಅದು 9 8 ಕಾಲು ಇರ್ತಾವಲ್ಲ ಅದು ಇದು ಆಕ್ಟೋಪಸ್. ಬಾ ಬಾ, ಇದ್ರಾಗಿಂದ ಹೋಗೋಣ ಬಾ. ಏ ಮಜಾ ಮಜಾ ಒಟ್ಟು ಮಜಾ ಮಾಡೋದು. ಇದು ಆಕ್ಟೋಪಸ್ ನೋಡ್ರಿ. ಆಕ್ಟೋಪಸ್ ತಲೆಯಾಗ ಏನೇನು ಇರ್ತೈತೆ ನೋಡ್ರಿ ಇದು. ಈಗ ಇಂಥ ಆ ಪ್ರೀತಿಗಳು ಮಾಡಿದ್ರು ಹೆಸರು ಎಲ್ಲ ಇರ್ತಾವ ನೋಡು. ಈಗ ನೋಡಿ ಇದು.
ಅಕ್ಟೋಬಾಸ್ ತಲೆಯಾಗ.
ಹಾಂ, ಆಕ್ಟೋಪಸ್ ತಲೆಯಾಗ ಇವೆಲ್ಲ ಇರ್ತಾವ.
समझ रहे हो? समझ रहे हो आप?
ಬರೋದು ಬರ್ತೀರಿ, ಸ್ವಲ್ಪ ಕ್ಲೀನ್ ಇಡ್ರಿ.
ಏ ಏ ಸರ.
ಏ ಪಿಸಲ್ ರಾಯ,
अಲ್ಲ
ಏ ಇಸ್ಕಿ ಮಾಕ ಏ
ಸೊಲೆ ನಮ್ದು ಹಿಂಗಿಲ್ಲ.
ಹಾಂ ಬರ್ಲೆ ಬರ್ಲೆ ಬರ್ಲೆ. ಏ ಅಣ್ಣ ತರ್ಸು, ಅಣ್ಣ ತರ್ಸು. Once more, once more, once more. ಬಂದೇ ಬಿಟ್ಟೆವು. ಹಾಂ ನಡಿ. ಏ ಸ್ಲೋ ಐತಿ ಕಡೆ ಗಾಡಿ, ಆಚೆ ಕಡೆ ಸ್ಪೀಡ್ ಐತೆ. ರನ್ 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 ರನ್. ನಡ್ರಿ ಜೋಕಾಲಿ ಆಡೋಣ.
ಜೋಕಾಲಿ ಆಡಮ್ರಿ.
मुझे अपने घर जाना है।
ಫೈನಲಿ ಗಾಯ್ಸ್ ಎಲ್ಲ ನೋಡಿ ಗಿಡಿ ಹೊರಗೆ ಬಂದೇವು ಈಗ.
ಇನ್ನ ಒಂದ್ ಗಾರ್ಡನ್
ಈಗ ಹಾಂ ಈಗ ಬೇರೆ ಕಡೆ ಹೋಗೋದು. ಒಟ್ಟು ಇವತ್ತು ಪೂರಾ ಆಲಮಟ್ಟಿ ಪೂರಾ ತಿರುಗಾಡೋದು ಇವತ್ತು. ಏನ್ರಿ ಮೊದಲ ಹೊಟ್ಟಿ ಪೂಜೆ ಮಾಡ್ಬೇಕು, ಗಾವ್ ಮಾಡೋಣ ಈಗ.
ಏ
ಗೈಸ್ ಇಲ್ಲಿ ಬಂದೆವು ಈಗ. ಇದು ಒಂದು ಬೇಲ ಒಂದು ಮ್ಯಾಗಿ ತೊಗೊಂಡೆವು. ಇಟ್ಟು ಮ್ಯಾಗಿಗೆ 50 ರೂಪಾಯಿ, ಇದಕ್ಕೆ 35 ರೂಪಾಯಿ ಇದಕ್ಕೆ. ನಮ್ಮ ಬಿಜಾಪುರದಾಗ 80 ರೂಪಾಯಿದಾಗ 4 ಮಂದಿ ಊಟ ಆಗ್ತಿತ್ತು. ಬರ್ರಿ ನಾ ಪಲ್ಲಸರಿ ತಿನ್ನೋನು, ಆಮೇಲೆ ಆ ಕಡೆ ಇನ್ನೂ ಒಂದು ಗಾರ್ಡನ್ಗೆ ಹೋಗೋಣಂತ. ಇಲ್ಲಿಕಂದ್ರೆ ನಾವು ವಿಡಿಯೋ ಮಾಡೋದು, ಇವ ಎಲ್ಲಾರು ಕಲಾಸ್ ಮಾಡ್ತಾರ. ಗೈಸ್ ಅಟ್ಟ ಸ್ನ್ಯಾಕ್ಸ್ ತಿಂದು ಬಂದೆವು. ಆದ್ರೆ ಅದೇನು ಒಂದು ಮೂಲಿಗೆ ಎಲ್ಲಿ ಎಲ್ಲಿ ಹತ್ತಿಲ್ಲ ಅದು.
ಎಲ್ಲಿ ಹತ್ತಿಲ್ಲ.
ನೀವು ಏನ್ರಿ ಬರೋರಿದ್ರೆ ಮನ್ಯಾಗ ಎಲ್ಲ ಮಾಡ್ಕೊಂಬರ್ರಿ. ಇಲ್ಲಿ ಬಂದ್ರ ಅಂದ್ರೆ ರೊಕ್ಕ ಹೋಗೋದು, ರೊಕ್ಕ ಹೋಗ್ತಾ ಬಿಡು, ಆದ್ರೆ ಹೊಟ್ಟೆ ಗಿಟ್ಟಿ ಏನು ತುಂಬಂಗಿಲ್ಲ. ಅದಕ್ಕೆ ಮನ್ಯಾಗ ಮಾಡ್ಕೊಂಬರ್ರಿ ಅನ್ನರಿ. ಈಗ ಅಲ್ಲಿ ಮತ್ತೊಂದು ಇದಕ್ಕೆ ಹೋಗೋಣ ಗಾರ್ಡನ್ಗೆ. ಗೈಸ್ ಇದ ನೋಡ್ರಿ ಕಾರಂಜಿದು ರಾತ್ರಿ 7:15ಕ್ಕೆ ಚಾಲು ಆಗ್ತೈತತ್ತ.
ಏ ಇದು ಅಲ್ಲ ಲೇ, ಇನ್ನ ಒಳಗೈತಿ ತೋರ್ಸು.
ಇದಾವಲ್ಲೇ ಒಳಗಲ್ಲಿ ಅದ ಒಳಗ. ಗೈಸ್ ಲೊಕೇಶನ್ ಮಾತ್ರ ಬೆಂಕಿ ಐತೆ ನೋಡ್ರಿ ಇಲ್ಲಿ ಫೋಟೋ ಶೂಟ್ ಮಾಡ್ಕೊಳಕ. ಇಲ್ಲಿಗೆ ಮ್ಯಾಗ ಹೊಂಟೇವು ನಾವು. ಅಲ್ಲಿ ಏನೋ ಒಂದು ವ್ಯೂ ಐತೆ ಅಂತ ನೋಡೋಕೆ. ಯಾಕಂದ್ರೆ ಆ ಕಾರಂಜಿ 7:15ಕ್ಕೆ ಚಾಲು ಆಗೈತಿ ಆಟೋತನ. ಮತ್ತು ಈಗ 4 ಏನೋ ಆಗೈತಿ ಆಟೋತನ ಎಲ್ಲ ತಿರುಗಾಡಿ ಬರೋದು ಈಗ. ಗೈಸ್ ಇದು 500 ಹಳಿ 500 ನೋಟ್ನಾಗ ಈ ಸ್ಟ್ರಕ್ಚರ್ ಐತಿ ನೋಡ್ರಿ. ಗೈಸ್ ಆ ಕಡೆ ನೋ ಎಂಟ್ರಿ, ಅಲ್ಲಿ ಆ ಡ್ಯಾಮ್ ಐತೆ ಅದು.
ನಮ್ಮ ಫೋಟೋ
ಈ ಸೈಡ್ ಏನೋ ಹೋಗತ್ತ ಅಲ್ಲಿ ಗೇಟ್ಗಳು ಕಾಣತಾವತ್ತೆ ಅಲ್ಲಿ. ನಡ್ರಿ ಇಲ್ಲಿ ಈ ಸೈಡ್ ಹೋಗೋಣಂತ. ಏನು ಗೇಟ್ ಕಾಣತ್ತ ವ್ಯೂ, ಆದ್ರೆ ಈ ಮೊಬೈಲ್ದಾಗ ಏನು ಕಾಣತಿಲ್ಲ.
ಅಣ್ಣ ಇಲ್ಲಿ ಆಲ್ಮಟ್ಟಿ ಗೇಟ್ಗಳಿಲ್ಲ.
ಗೈಸ್ ಅಲ್ಲಿ ವ್ಯೂ ನೋಡ್ಕೊಂಡ್ ಬಂದೆವು. ಆದ್ರೆ ಅಲ್ಲೇ ಅಲ್ಲಿ ಆಣಕಟ್ಟೆ ಅದು ಗೇಟ್ ಇರ್ತಾವಲ್ಲ, ಅವೇನು ಕಾಣಲಾಗ್ಯಾವ. ಆಚೆ ಕಡೆ ಸೈಡ್ ಅದಾವ.
ತಡ ಆಗ್ತೈತಿ ಸಿರ.
ಅಲ್ಲಿ ಆ ಕಾರಂಜಿ ಏನಿರ್ತೈತೆ ನೋಡು, ಅಲ್ಲಿ ಹೋಗೋರು ಈಗ.
ನಿಮ್ಮ ಅವ್ಗೆ ಹೇಳ್ಬಿಡು, 7 ಕಿಲೋ ಹೋಯ್ತ ಫಸ್ಟ್ ಮನಿಗೆ.
ಅಲ್ಲಿ ಹೋಗಿ 50 ರೂಪಾಯಿ ಟಿಕೆಟ್ ಐತತ್ತ, 50 ರೂಪಾಯಿ ಟಿಕೆಟ್ ತೊಗೊಂಡು ಒಳಗೆ ಹೋಗಿ ಕೂತ್ಬಿಡೋದು.
ನಿಮ್ಮ ಮನ್ಯಾಗ ಎಷ್ಟು ಮಂದಿ ಅದಾರ?
ಇಲ್ಲಿ ಬಂದು ಇದನ್ನು ತೊಗೊಂಡೆವು. ಇದ್ರಾಗ ಎಕ್ಸ್ಪೈರಿ ಡೇಟ್ 3/8/2025 ಐತಿ. 2 ತಿಂಗಳು ಮುಗ್ದೈತಿ ಎಕ್ಸ್ಪೈರಿ ಡೇಟ್ ಮುಗಿದು, ಅದನ್ನು ಕೊಡೋದು ಈಗ. ಸತ್ಯ ಸಾಯ್ತೇವೆ ನಾವು.
सर अभी हम पे सर, वो सब लोग दो दो गुट पे, वो थोड़ा अच्छा नहीं लगने लगा, इसीलिए लेके आए वापस।
अभी भी तुम पहला देखने तो मेरे को भी कंपनी को कंप्लेंट तुम्हारे हस्ते लिखाने के लिए दे सकते हो।
वही तो सर, हम लिख लेते हैं सर कंप्लीट।
नहीं सर, जब हम पियेंगे तो तभी पता चलेगा ना।
तभी पता चलेगा ना। अभी फंडा दोगे आप तो हम जाके डायरेक्ट पी लेंगे।
सब नहीं, सब नहीं, सब प्रोडक्ट तो हम चेक नहीं कर सकते। सब प्रोडक्ट तो देख कर चल
तुम्हारा साथ मैं बात करने का तुम्हारा वो एज नहीं मेरे को।
वही मैं।
मैं क्या बोल रहा हूँ, तुम पहले ही बोले तो देखे तो ये सब नहीं देख सके तो मेरे को मालूम नहीं कंपनी का कैसा है, मैं दे रहा कंपनी
हाँ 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 हाँ
ಅದನ್ನ ಕೊಡ್ರಿ ನೋಡ,
फोन
नहीं, आपको चेक आप रख रहे हैं तो चेक करना पड़ेगा ना।
ಅದನ್ನ ಕೊಡ್ರಿ ನೋಡಮ್ಮ.
वो 8 मंथ का है
8 6 8 1 25 expire date.
ಹಾ, ಇದು ಸೇಮ್.
पहले देखे तो मेरे
नहीं सर, हमको पैसे नहीं चाहिए, दूसरा दे दो हमको।
वैसे ना।
ಯಾ ಡೇಟಿಗೆ ಕೊಟ್ಟ ನೋಡಿ.
ಇದು ಹೊಸ ತೊಗೊಂಬಂದೆವು. ಅಲ್ಲಿ ಮೊನ್ನೆನೆ ತುಂಬ್ಯಾರತ್ತವ್ರು, ಆದ್ರೆ ಅವ್ರು ಕೊಡೋರು ಎಲ್ಲ ಎಕ್ಸ್ಪೈರಿ ಡೇಟ್ ಮುಗ್ದಿದ್ದು ಕೊಟ್ಟಾರ. ಇದ್ರ ಮೇನ್ 40 ರೂಪಾಯಿ ಐತಿ, ಅಂದ್ರೆ MRP.
ಹಾ ಹಾ ಹಾ,
ಇವರು 50 ರೂಪಾಯಿ ಕೊಟ್ಟು ಮಾರಾಕತ್ತಾರ ಇಲ್ಲಿ. ಗೈಸ್, ಇಲ್ಲಿ ಬಂದು ಈಗ ಟಿಕೆಟ್ ತೊಗೊಂಡೆವು. ಹಾಂ, ಇಲ್ಲಿ ನೋಡ್ರಿ, ಒಬ್ರಿಗೆ 50 ರೂಪಾಯಿ, ಸಣ್ಣ ಮಕ್ಕಳಿಗೆ 25 ರೂಪಾಯಿ. ಈಗ 200 ರೂಪಾಯಿ ಟಿಕೆಟ್ ಆಗೈತೆ ನಮ್ಮದು. ಬರ್ರಿಲ್ಲ 7.
ಇಷ್ಟೆಲ್ಲ ಅವೈಲೇಬಲ್.
ಹಾಂ, ಇವೆಲ್ಲ ನೋಡ್ಕೋರಿ ಟಿಕೆಟ್ಗಳು ಏನೇನು ಅದಾವ. ನೀವು ಪಾಸ್ ಮಾಡಿ ನೀವೇ ನೋಡ್ಕೋರಿ. ಹಾಂ, ಈಗ ಬರ್ರಿ, ಈ 7ಕ್ಕೆ ಸ್ಟಾರ್ಟ್ ಆಗತೈತಿ, ಅದಕ್ಕೆ ಸುಮ್ಮ ಒಳಗೆ ಹೊಂಟೇವಿ ಈಗ.
ಒಳಗ ನಾಲ್ಕು ಗಾರ್ಡನ್ ಅದಾವು, ಒಂದ್ ಕಾರಂಜಿ, ದೋ ಕಾರಂಜಿ.
ಹಾಂ, ಮತ್ತೆ ಹಾಂ
ತಗೋ ಶಿರಾ ತಗೋ ಅದು.
ಚಲ.
250.
यूट्यूब का vlogger है क्या?
हाँ हाँ, soyal vlogs करके।
चैनल क्या है नाम?
हाँ हाँ ठीक है।
पूरा अच्छे से देख लेना लेकिन।
ಸ್ವಾಗತ ಮಾಡಕ್ಕೆ ಬಂದಾರ ನಮಗೆ. ಬಾ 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 ಬಾ. ಏ ಫಸ್ಟ್ ಟೈಮ್ ಬಂದಿನ ಒಳಗಿಲ್ಲಿ. ಬಂದಿದ್ನಿ ಕರೆ ಆಲಮಟ್ಟಿಗೆ.
ಅಲ್ಲಿ ಅಲ್ಲಿ ಫುಲ್ ಲೈಟಿಂಗ್ ಇರ್ತದ, ನೀರ್ ಬೀಳಲಿ.
ಏ ಗಿಚ್ಚೈತಿ, ಫಸ್ಟ್ ಟೈಮ್ ಬಂದೆ ನಾನು ಆಲಮಟ್ಟಿಗೆ. ಬಂದಿನ ಕರೆ, ಮೊದಲು ಬಂದಿದ್ನಿ, ಆದ್ರೆ ಇಲ್ಲಿ ಒಳಗೆ ಬಂದು ನೋಡಿಲ್ಲ. ಇದು ಫಸ್ಟ್ ಟೈಮ್ ನೋಡತ್ತೀನಿ ಇವತ್ತು. 7 ತನಕ ನಿಂತು ಎಲ್ಲ ನೋಡೋದು ಇವತ್ತು.
ನಂದನ
ನಂದನಾವನ ಆಲಮಟ್ಟಿ ಅಂತೇಳಿ ಬರ್ತೈತಿ. ಬರ್ರಿ, ಫಸ್ಟ್ ಟೈಮ್ ಬಂದೆವು. ಏನೇನು ಏನೇನು ನೋಡ್ಬೇಕಾ, ಯಾಕಡೆ ಯಾಕಡೆ ಹೋಗಿ ನೋಡ್ಬೇಕು ಅನ್ನೋದು ಗೊತ್ತಾಗವಲ್ತು. ಗೈಸ್, ಎಲ್ಲಾರು ಬಂದು ಕೂತಾರ ಇಲ್ಲಿ. ಇನ್ನ ಕಾರಂಜಿ ಈಗ 6:30 ಆಗೈತಿ, ಇನ್ನ ಚಾಲು ಆಗಿಲ್ಲ. ಅದಕ್ಕಂತ ನಾವು ಇಲ್ಲಿ ಲೂಡೋ ಆಡ್ಕೊತ ಕೂತೀವಿ ಇಲ್ಲಿ.
ಲಕ್
ಆ ಬಾ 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 ಬಾ.
ಸರ್ಕಾರದ ಉದ್ದಿಮೆ ಆಲಮಟ್ಟಿ ವತಿಯಿಂದ ಎಲ್ಲಾ ಪ್ರವಾಸಿಗರಿಗೂ ಆಲಮಟ್ಟಿ ಅಣೆಕಟ್ಟು ಪ್ರದೇಶಕ್ಕೆ ಆದರದ ಸ್ವಾಗತ.
ಅಯ್ಯೋ, ಅದಕ್ಕ ಅದಕ್ಕ ಅದ.
देखो भाई, आवाज लग रहा हो।
ಗೈಸ್, ಅಲ್ಲಿಂದ ಮುಸ್ಕೊಂಡು ಈಗ ಬೇರೆ ಸೈಡ್, ಆಚೆ ಕಡೆ ಈಚೆ ಕಡೆ ಸೈಡಿಗೆ ಬಂದೆವು. ಇಲ್ಲಿ ನೋಡ್ರಿ ವ್ಯೂ. ಗೈಸ್, ಅಲ್ಲಿ ಬಸ್ ನಿಂತೈತಿ, ಸರ್ಕಾರಿ ಬಸ್ ನಿಂತೈತಿ ಅಂತ ಹೇಳಿ ಎಲ್ಲಾರು ಓಡಾಕತ್ತೇವು. ಗೈಸ್, ಈ ಬಸ್ ಏನ ಯಲಗೂರು ಹೊಂಟದತ್ತ ನೋಡ್ರಿ. ಇವತ್ತಿನ ಬ್ಲಾಗ್ ಇಷ್ಟ, ವಿಡಿಯೋ ಏನ್ರಿ ಇಷ್ಟ ಆಗಿತ್ತಂದ್ರೆ ಲೈಕ್, ಶೇರ್, ಫಾಲೋ ಮಾಡೋದು ಮರಿಬೇಡ್ರಿ. ಸಿಗೋಣ ಮತ್ತೊಂದು ಇಂಥದ್ದೇ ಇಂಟ್ರೆಸ್ಟಿಂಗ್ ಬ್ಲಾಗ್ದಾಗ. ಅಲ್ಲಿ ತನಕ take care, bye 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 guys.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.